ಓಂ ಶಾಂತಿ. ಮುರಳಿಯ ದಿನಾಂಕ 12-4-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಈ ಬ್ರಾಹ್ಮಣ ಕುಲ ಬಿಲ್ಕುಲ್ ಭಿನ್ನವಾಗಿದೆ. ತಾವು ಬ್ರಾಹ್ಮಣರೇ ಜ್ಞಾನಪೂರ್ಣರಾಗಿದ್ದೀರಾ. ತಾವು ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ಪ್ರಶ್ನೆ: ಯಾವ ಸಹಜ ಪುರುಷಾರ್ಥದಿಂದ ತಾವು ಮಕ್ಕಳ ಮನಸ್ಸು ಎಲ್ಲ ಮಾತುಗಳಿಂದ ದೂರವಾಗುತ್ತಾ ಹೋಗುವುದು? ಉತ್ತರ: ಕೇವಲ ಆತ್ಮಿಕ ವ್ಯಾಪಾರದಲ್ಲಿ ತೊಡಗಿರಿ. ಎಷ್ಟೆಷ್ಟು ಆತ್ಮಿಕ ಸೇವೆ ಮಾಡುತ್ತಿರುತ್ತೀರಾ ಅಷ್ಟು ಅನ್ಯ ಮಾತುಗಳಿಂದ ಸ್ವತಃವಾಗಿ ಮನಸ್ಸು ದೂರವಾಗುವುದು. ರಾಜ್ಯ ಭಾಗ್ಯವನ್ನು ಪಡೆಯುವ ಪುರುಷಾರ್ಥದಲ್ಲಿ ತೊಡಗಿರಿ. ಆದರೆ ಆತ್ಮಿಕ ಸರ್ವಿಸ್ನ ಜೊತೆ ಜೊತೆಗೆ ಯಾವ ರಚನೆಯನ್ನು ರಚಿಸಿದ್ದೀರಾ ಅದನ್ನು ಸಂಭಾಲನೆ ಮಾಡಬೇಕು. ಗೀತೆ: ಯಾರು ತಂದೆಯ ಜೊತೆಯಲ್ಲಿರುತ್ತಾರೆ ಅವರಿಗೆ ಸುರಿಮಳೆಯಾಗುವುದು. ಓಂ ಶಾಂತಿ. ಪಿತಾ ಎಂದು ತಂದೆಗೆ ಹೇಳಲಾಗುವುದು. ಈಗ ತಂದೆಯ ಮುಂದೆ ತಾವು ಮಕ್ಕಳು ಕುಳಿತಿದ್ದೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಯಾವುದೇ ಸಾಧು ಸನ್ಯಾಸಿಗಳ ಮುಂದೆ ಕುಳಿತುಕೊಂಡಿಲ್ಲ. ಅವರು ಜ್ಞಾನ ಸಾಗರ ಆಗಿದ್ದಾರೆ. ಶಿವ ತಂದೆ ಜ್ಞಾನದಿಂದಲೇ ಸದ್ಗತಿಯಾಗುವುದು. ಹೇಳಲಾಗತ್ತೆ ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ. ವಿಜ್ಞಾನ ಅಂದ್ರೆ ಅರ್ಥ ದೇಹಿ ಅಭಿಮಾನಿ ಆಗುವುದು, ನೆನಪಿನ ಯಾತ್ರೆಯಲ್ಲಿ ಇರುವುದು. ಜ್ಞಾನ ಎಂದರೆ ಅರ್ಥ ಸೃಷ್ಟಿ ಚಕ್ರವನ್ನ ತಿಳಿದುಕೊಳ್ಳುವುದು. ಜ್ಞಾನ, ವಿಜ್ಞಾನ ಮತ್ತು ಅಜ್ಞಾನ ಇದರ ಅರ್ಥವನ್ನ ಮನುಷ್ಯರು ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಈಗ ತಾವು ಸಂಗಮಯೋಗಿ ಬ್ರಾಹ್ಮಣರಾಗಿದ್ದೀರಾ. ತಮ್ಮ ಈ ಬ್ರಾಹ್ಮಣ ಕುಲ ಭಿನ್ನವಾಗಿದೆ. ಇದನ್ನು ಯಾರು ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ, ಬ್ರಾಹ್ಮಣರು ಸಂಗಮದಲ್ಲಿರುತ್ತಾರೆ ಎಂಬುದು. ಇದನ್ನು ತಿಳಿದುಕೊಂಡಿದ್ದೀರಾ. ಪ್ರಜಾಪಿತ ಬ್ರಹ್ಮರವರು ಇದ್ದು ಹೋಗಿದ್ದಾರೆ. ಅವರಿಗೆ ಆದಿದೇವ ಎಂದು ಹೇಳಲಾಗುವುದು. ಆದಿದೇವಿ ಜಗದಂಬೆ ಅವರು ಯಾರು? ಇದನ್ನು ಪ್ರಪಂಚ ತಿಳಿದುಕೊಂಡಿಲ್ಲ. ಅವಶ್ಯವಾಗಿ ಬ್ರಹ್ಮರವರ ಮುಖವಂಶಾವಳಿ ಇರಬಹುದು. ಅವರೇನು ಬ್ರಹ್ಮರವರ ಸ್ತ್ರೀ ಅಲ್ಲ, ದತ್ತು ಮಾಡಿಕೊಳ್ಳಲಾಗಿದೆ ಬ್ರಹ್ಮರವರ ಪುತ್ರಿ ಜಗದಂಬ ಸರಸ್ವತಿ. ತಾವು ಮಕ್ಕಳನ್ನು ಸಹ ತಂದೆ ದತ್ತು ಮಾಡಿಕೊಳ್ಳುತ್ತಾರೆ. ಬ್ರಾಹ್ಮಣರಿಗೆ ದೇವತೆಗಳೆಂದು ಹೇಳಲಾಗುವುದಿಲ್ಲ. ಇಲ್ಲಿ ಬ್ರಹ್ಮರವರ ಸಂತಾನರಾಗಿದ್ದೀರಾ ಅಂದಾಗ ಮನುಷ್ಯರೇ ಅಲ್ವಾ? ಬ್ರಹ್ಮರವರ ಜೊತೆ ಸರಸ್ವತಿಯೂ ಇದ್ದಾರೆ. ನಂತರ ದೇವಿಯರ ಮಂದಿರಗಳು ಇವೆ. ಎಲ್ಲರೂ ಇಲ್ಲಿಯೇ ಎಲ್ಲರೂ ಮನುಷ್ಯರೇ. ಮಂದಿರ ಒಬ್ಬರದು ತಯಾರು ಮಾಡಿದ್ದಾರೆ. ಪ್ರಜಾಪಿತಾರವರಿಗಂತೂ ಬಹಳಷ್ಟು ಜನ ಮಕ್ಕಳು ಪ್ರಜೆಗಳಿದ್ದಾರೆ ಅಲ್ವಾ?
ಈಗ ತಯಾರು ಆಗ್ತಾ ಇದ್ದಾರೆ. ಪ್ರಜಾಪಿತ ಬ್ರಹ್ಮರವರ ಕುಲ ವೃದ್ಧಿ ಆಗುತ್ತಿದೆ. ದತ್ತು ಮಾಡಿಕೊಂಡಿರುವ ಧರ್ಮದ ಮಕ್ಕಳಾಗಿದ್ದೀರಾ. ತಮ್ಮನ್ನು ಬೇಹದ್ದಿನ ತಂದೆ ಧರ್ಮದ ಮಕ್ಕಳನ್ನ ಮಾಡಿಕೊಂಡಿದ್ದಾರೆ. ಬ್ರಹ್ಮರವರು ಬೇಹದ್ದಿನ ತಂದೆಗೆ ಮಗುವಾಗಿದ್ದಾರೆ. ಇವರಿಗೆ ಆಸ್ತಿ ಅವರಿಂದ ಸಿಗುವುದು. ತಾವು ಮೊಮ್ಮಕ್ಕಳಿಗೂ ಸಹ ಆಸ್ತಿ ಶಿವ ತಂದೆಯಿಂದ ಸಿಗುವುದು. ಜ್ಞಾನವಂತೂ ಯಾರ ಬಳಿಯೂ ಇಲ್ಲ, ಏಕೆಂದರೆ ಜ್ಞಾನಸಾಗರ ಒಬ್ಬರಾಗಿದ್ದಾರೆ. ಆ ತಂದೆ ಎಲ್ಲಿಯವರೆಗೂ ಬರುವುದಿಲ್ಲ, ಅಲ್ಲಿಯವರೆಗೆ ಯಾರ ಸದ್ಗತಿಯೂ ಆಗುವುದಿಲ್ಲ. ಈಗ ತಾವು ಭಕ್ತಿಯಿಂದ ಹೊರಬಂದು ಜ್ಞಾನದಲ್ಲಿ ಬಂದಿದ್ದೀರಾ ಸದ್ಗತಿಗಾಗಿ. ಸತ್ಯಯುಗಕ್ಕೆ ಹೇಳಲಾಗುವುದು ಸದ್ಗತಿ ಎಂದು, ಕಲಿಯುಗಕ್ಕೆ ಹೇಳಲಾಗುವುದು ದುರ್ಗತಿ ಎಂದು. ಏಕೆಂದರೆ ರಾವಣನ ರಾಜ್ಯ ಅಲ್ವಾ? ಸದ್ಗತಿಗೆ ರಾಮರಾಜ್ಯ ಎಂದು ಹೇಳಲಾಗುವುದು, ಸೂರ್ಯವಂಶ ಎಂದು ಹೇಳಲಾಗುವುದು. ಯಥಾರ್ಥ ಹೆಸರು ಸೂರ್ಯವಂಶ, ಚಂದ್ರವಂಶ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೇ ಸೂರ್ಯವಂಶಿ ಕುಲದವರಾಗಿದ್ದೆವು, ನಂತರ 84 ಜನ್ಮಗಳನ್ನು ಪಡೆದೆವು. ಈ ಜ್ಞಾನ ಬೇರೆ ಯಾವುದೇ ಶಾಸ್ತ್ರಗಳಲ್ಲಿರಲು ಸಾಧ್ಯವಿಲ್ಲ, ಏಕೆಂದರೆ ಶಾಸ್ತ್ರಗಳು ಭಕ್ತಿ ಮಾರ್ಗಕ್ಕೋಸ್ಕರ ಇದೆ, ಅದೆಲ್ಲ ವಿನಾಶವಾಗಲಿದೆ. ಇಲ್ಲಿಂದ ಏನೆಲ್ಲ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತೀರಾ, ಅಲ್ಲಿ ಎಲ್ಲ ತಯಾರು ಮಾಡುತ್ತೀರಾ, ತಯಾರು ಮಾಡ್ಲಿಕ್ಕೆ ಶುರು ಮಾಡುತ್ತಾರೆ. ನಿಮ್ಮಲ್ಲಿಯೂ ರಾಜಾಯಿ ಸಂಸ್ಕಾರ ತುಂಬುತ್ತೆ. ತಾವು ರಾಜ್ಯ ಮಾಡುತ್ತೀರಾ, ಸೈನ್ಸ್ನವರು ಆ ರಾಜ್ಯದಲ್ಲಿ ಬರ್ತಾರೆ, ತಾವು ಕಲಿತಿರುವಂತಹ ಕಲೆಗಳನ್ನ ಅಲ್ಲಿ ಬಳಸುತ್ತಾರೆ. ಅವಶ್ಯವಾಗಿ ಸೂರ್ಯವಂಶಿ ಚಂದ್ರವಂಶಿ ರಾಜ್ಯದಲ್ಲಿಯೇ ಬರ್ತಾರೆ ಮನೆತನದಲ್ಲಿ. ಅವರಲ್ಲಿ ಕೇವಲ ವಿಜ್ಞಾನದ ಜ್ಞಾನವಿರತ್ತೆ. ಆ ಸಂಸ್ಕಾರವನ್ನ ಅವರು ತಗೊಂಡು ಹೋಗ್ತಾರೆ. ಅದು ಸಂಸ್ಕಾರ ಅಲ್ವಾ? ಪುರುಷಾರ್ಥ ಮಾಡ್ತಾರೆ, ಅವ್ರ ಬಳಿ ಈ ವಿದ್ಯೆ ಇರತ್ತೆ. ನಿಮ್ಮ ಬಳಿ ಬೇರೆ ಯಾವುದೇ ಎಲಂ ಇಲ್ಲ ಅಂತಾರೆ ಬಾಬ್ರವರು. ತಾವು ತಂದೆಯಿಂದ ರಾಜ್ಯವನ್ನ ಪಡೆದುಕೊಳ್ಳುತ್ತೀರಾ. ವ್ಯಾಪಾರದಲ್ಲಿಯೂ ಕೂಡ ಸಂಸ್ಕಾರ ಇರುತ್ತೆ ಅಲ್ವಾ? ಎಷ್ಟು ಕಿಟ್ಪಿಟ್ಟಿರತ್ತೆ. ಆದ್ರೆ ಎಲ್ಲಿವರೆಗೆ ವಾನಪ್ರಸ್ಥ ಅವಸ್ಥೆ ಆಗುವುದಿಲ್ಲ. ಮನೆ ಮಠದ ಸಂಭಾಲನೆಯನ್ನು ಮಾಡಬೇಕು. ಇಲ್ಲವೆಂದರೆ ತಮ್ಮ ಪರಿವಾರವನ್ನ, ಮಕ್ಕಳನ್ನು ಯಾರು ಸಂಭಾಲನೆ ಮಾಡುತ್ತಾರೆ? ಇಲ್ಲಂತೂ ಬಂದು ಕುಳಿತುಕೊಳ್ಳಲಾಗುವುದಿಲ್ಲ. ಹಾಗೆ ಹೇಳ್ತಾರೆ, ಯಾವಾಗ ಈ ವ್ಯಾಪಾರದಲ್ಲಿ ಪೂರ್ಣವಾಗಿ ತೊಡಗುತ್ತೀರಾ ಆಗ ಅದೆಲ್ಲ ಬಿಟ್ಟು ಹೋಗುವುದು. ಜೊತೆಯಲ್ಲಿ ರಚನೆಯನ್ನು ಕೂಡ ಅವಶ್ಯವಾಗಿ ಸಂಭಾಲನೆ ಮಾಡಬೇಕು. ಕೆಲವರು ಒಳ್ಳೆಯ ರೀತಿ ಆತ್ಮಿಕ ಸೇವೆಯಲ್ಲಿ ತೊಡಗುತ್ತಾರೆ, ಮತ್ತೆ ಅವರಿಂದ ಹೇಗೆ ಮನಸ್ಸು ದೂರ ಆಗ್ಬಿಡತ್ತೆ. ತಿಳ್ಕೊಳ್ತಾರೆ, ಎಷ್ಟು ಟೈಮ್ ನಾವು ಈ ಆತ್ಮಿಕ ಸೇವೆಯಲ್ಲಿ ಕೊಡ್ತೀವಿ ಅಷ್ಟು ಒಳ್ಳೆಯದು ಎಂದು. ತಂದೆ ಬಂದಿದ್ದಾರೆ ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ಮಾರ್ಗವನ್ನ ತೋರಿಸಲು ಅಂದಾಗ ತಾವು ಮಕ್ಕಳು ಸಹ ಇದೇ ಸರ್ವಿಸ್ ಮಾಡಬೇಕು. ಪ್ರತಿಯೊಬ್ಬರ ಲೆಕ್ಕಾಚಾರ ನೋಡಬೇಕು. ಬೇಹದ್ದಿನ ತಂದೆಯಂತೂ ಕೇವಲ ಪತಿತರಿಂದ ಪಾವನರಾಗುವ ಮತವನ್ನ ಕೊಡುತ್ತಾರೆ, ಪಾವನರಾಗುವಂತಹ ಮಾರ್ಗವನ್ನ ತೋರಿಸುತ್ತಾರೆ. ಬಾಕಿ ಈ ಪಾಲನೆ ಮಾಡುವಂಥದ್ದು, ಸಲಹೆ ಕೊಡುವಂಥದ್ದು ಈ ಬ್ರಹ್ಮ ಬಾಬರವರ ಕೆಲಸ. ಶಿವತಂದೆ ಹೇಳುತ್ತಾರೆ, ನನ್ನ ಜೊತೆ ಯಾವುದೇ ಮಾತು ವ್ಯಾಪಾರದ್ದು ವ್ಯವಹಾರದ್ದು ಕೇಳಬೇಡಿ. ನನ್ನನ್ನು ನೀವು ಕರೆದಿದ್ದೀರಾ, ಬಂದು ಪತಿತರಿಂದ ಪಾವನ ಮಾಡಿ ಎಂದು ಅಂದಾಗ ನಾನು ಇವರ ಮೂಲಕ ನಿಮ್ಮನ್ನು ಪಾವನ ಮಾಡುತ್ತಿದ್ದೇನೆ. ಇವರು ತಂದೆಯಾಗಿದ್ದಾರೆ, ಇವರ ಮತದಂತೆ ನಡೆಯಬೇಕು. ಅವರದು ಆತ್ಮೀಕ ಮತ ಶಿವಬಾಬರವ್ರದ್ದು, ಇವರದು ಶಾರೀರಿಕ ಮತ. ಇವರ ಮೇಲೆಯೂ ಎಷ್ಟು ಜವಾಬ್ದಾರಿಗಳು ಇರುತ್ತದೆ. ಇವರು ಸಹ ಹೇಳ್ತಾ ಇದ್ರು, ತಂದೆಯ ಆಜ್ಞೆಯಾಗಿದೆ, ನನ್ನನ್ನು ನೆನಪು ಮಾಡಿ ಅಂದಾಗ ತಂದೆಯ ಮತದಂತೆ ನಡೆಯಿರಿ. ಬಾಕಿ ಮಕ್ಕಳು ಏನೇ ಕೇಳಬೇಕಾದರೂ ವ್ಯಾಪಾರದಲ್ಲಿ ಹೇಗೆ ನಡೆಯಬೇಕು, ಈ ಮಾತುಗಳನ್ನ ಈ ಬ್ರಹ್ಮ ಬಾಬ್ರವರು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಅನುಭವಿಗಳಿದ್ದಾರೆ, ಇವರು ತಿಳಿಸುತ್ತಾರೆ. ಈ ರೀತಿ ಈ ರೀತಿ ನಾನು ಮಾಡ್ತಾ ಇದ್ದೆ ಅಂತ ಹೇಳುತ್ತಾರೆ. ಇವರನ್ನ ನೋಡಿ ಕಲಿಯಬಹುದು, ಕಲಿಸುತ್ತಾರೆ. ಏಕೆಂದರೆ ಇವರು ಎಲ್ಲರಿಗಿಂತ ಮುಂದೆ ಇದ್ದಾರೆ. ಎಲ್ಲ ಬಿರುಗಾಳಿಗಳು ಮೊದಲು ಇವರ ಬಳಿ ಬರುತ್ತವೆ. ಆದ್ದರಿಂದ ಎಲ್ಲರಿಗಿಂತ ಬಲಶಾಲಿ ಇವರಾಗಿದ್ದಾರೆ. ಆದ್ದರಿಂದಲೇ ಶ್ರೇಷ್ಠ ಪದವಿಯನ್ನು ಸಹ ಪಡೆಯುತ್ತಾರೆ. ಮಾಯೆ ಬಲಶಾಲಿಯಾಗಿ ಯುದ್ಧ ಮಾಡುತ್ತದೆ. ಇವರು ತಕ್ಷಣ ಎಲ್ಲವನ್ನು ಬಿಟ್ಟರು. ಇವರ ಪಾತ್ರವೇ ಆ ರೀತಿ ಇತ್ತು. ಬಾಬಾರವರು ಇವರಿಂದ ಈ ರೀತಿ ಮಾಡಿಸಿದರು. ಮಾಡಿ ಮಾಡಿಸುವಂತಹವರು ಶಿವ ತಂದೆ ಅಲ್ವಾ? ಖುಷಿ ಖುಷಿಯಿಂದ ಎಲ್ಲವನ್ನು ಬಿಟ್ಟರು, ಸಾಕ್ಷಾತ್ಕಾರವಾಯಿತು. ಈಗ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಈ ಪಾಯಿ ಪೈಸೆಯ ವಸ್ತುಗಳನ್ನ ಏನ್ ಮಾಡೋದು ಅಂತ ಬ್ರಹ್ಮಬಾಬ್ರವ್ರಿಗೆ ಅನ್ನಿಸ್ತು. ವಿನಾಶದ ಸಾಕ್ಷಾತ್ಕಾರವೂ ಆಯಿತು. ಆಗ ತಿಳ್ಕೊಂಡ್ರು, ಈ ಹಳೆಯ ಪ್ರಪಂಚದ ವಿನಾಶವಾಗಲಿದೆ, ನಾನು ಪುನಃ ರಾಜ ಪದವಿಯನ್ನ ಪಡೆದುಕೊಳ್ಳುತ್ತೇನೆ ಅಂದಾಗ ತಕ್ಷಣ ಎಲ್ಲವನ್ನು ಬಿಟ್ಟು ಬಿಟ್ಟರು. ಈಗ ತಂದೆಯ ಮತದಂತೆ ನಡೆಯಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಡ್ರಾಮಾನುಸಾರವಾಗಿ ಬಟ್ಟಿಯಾಗಬೇಕಿತ್ತು. ಮನುಷ್ಯರು ತಿಳಿದುಕೊಂಡಿರಲಿಲ್ಲ ಇಷ್ಟೊಂದು ಜನ ಯಾಕೆ ಇವರ ಬಳಿ ಹೋಗುತ್ತಾರೆಂದು. ಇವರೇನು ಸಾಧು ಸಂತ ಅಲ್ಲ, ಇವರಂತೂ ಸಿಂಪಲ್ ಆಗಿದ್ದಾರೆ. ಇಷ್ಟೊಂದು ಜನ ಯಾಕೆ ಹೋಗ್ತಾರೆ ಇವರ ಹತ್ರ ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಬ್ರಹ್ಮ ಬಾಬಾ ಏನೋ ಎಲ್ಲರನ್ನ ಕರೆಸ್ಕೊಂಡಿಲ್ಲ ಅಲ್ವಾ?
ಮನುಷ್ಯ ಮಾತ್ರರ ಮಹಿಮೆ ಏನು ಇಲ್ಲಿ ಇಲ್ಲ. ಮಹಿಮೆ ಎಲ್ಲ ಒಬ್ಬ ಶಿವ ತಂದೆಯದಾಗಿದೆ. ತಂದೆಯೇ ಬಂದು ಎಲ್ಲರಿಗೂ ಸುಖ ಕೊಡುತ್ತಾರೆ, ನಿಮ್ಮ ಜೊತೆ ಮಾತನಾಡುತ್ತಾರೆ. ತಾವು ಇಲ್ಲಿ ಯಾರ ಬಳಿ ಬಂದಿದ್ದೀರಾ? ನಿಮ್ಮ ಬುದ್ಧಿ ಅಲ್ಲಿಯೂ ಹೋಗುತ್ತದೆ, ಇಲ್ಲಿಯೂ. ಏಕೆಂದರೆ ಗೊತ್ತಿದೆ ಶಿವ ತಂದೆ ಅಲ್ಲಿ ಇರುವಂತಹವರು ಪರಮಧಾಮ ನಿವಾಸಿಯಾಗಿದ್ದಾರೆ. ಅಲ್ಲಿನೂ ಬುದ್ಧಿ ಹೋಗುತ್ತೆ. ಮತ್ತೆ ಬ್ರಹ್ಮ ಬಾಬರವರ ತನುವಿನಲ್ಲಿ ಬರ್ತಾರೆ ಅಂದಾಗ ಅಲ್ಲಿನೂ ಬುದ್ಧಿ ಹೋಗುತ್ತೆ. ಈಗ ಇವರಲ್ಲಿ ಬಂದಿದ್ದಾರೆ. ತಂದೆಯಿಂದ ನಮಗೆ ಸ್ವರ್ಗದ ಆಸ್ತಿ ಸಿಗುವುದು. ಕಲಿಯುಗದ ನಂತರ ಅವಶ್ಯವಾಗಿ ಸ್ವರ್ಗ ಬರುವುದು. ಕೃಷ್ಣನು ಸಹ ಶಿವ ತಂದೆಯಿಂದಲೇ ಆಸ್ತಿ ಪಡೆದು ಸ್ವರ್ಗದ ರಾಜ್ಯ ಮಾಡಿದರು. ಬಾಬಾ ಹೇಳ್ತಾರೆ, ಇದರಲ್ಲಿ ಚರಿತ್ರೆಯ ಮಾತಿಲ್ಲ. ಹೀಗೆ ರಾಜನ ಬಳಿ ರಾಜಕುಮಾರರು ಜನ್ಮ ಪಡೆದುಕೊಳ್ಳುತ್ತಾರೆ. ಶಾಲೆಯಲ್ಲಿ ಓದಿ ದೊಡ್ಡವರಾದ ನಂತರ ಗದ್ದಿ ಪಡೆಯುತ್ತಾರೆ. ಇದರಲ್ಲಿ ಮಹಿಮೆ ಅಥವಾ ಚರಿತ್ರೆಯ ಮಾತಂತೂ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ಶಿವ ತಂದೆಯಾಗಿದ್ದಾರೆ. ಮಹಿಮೆಯು ಅವರದಾಗುವುದು. ಇವರು ಕೂಡ ಅವರ ಪರಿಚಯ ಕೊಡುತ್ತಾರೆ. ಒಂದು ವೇಳೆ ಅವ್ರು ಹೇಳ್ತಾರೆ ನಾನು ಹೇಳುತ್ತೀನಿ ಅಂತ ಅಂದಾಗ ಮನುಷ್ಯರು ತಿಳ್ಕೊಳ್ತಾರೆ ಇವ್ರು ತಮಗೋಸ್ಕರ ಹೇಳ್ತಾರೆ ಎಂದು. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಭಗವಂತನನ್ನ ಎಂದಿಗೂ ಮನುಷ್ಯರೆಂದು ಹೇಳುವುದಿಲ್ಲ. ಅವರಂತೂ ಒಬ್ಬರೇ ನಿರಾಕಾರ ಆಗಿದ್ದಾರೆ, ಪರಮಧಾಮದಲ್ಲಿ ಇರುತ್ತಾರೆ. ನಿಮ್ಮ ಬುದ್ಧಿ ಮೇಲೆಯೂ ಹೋಗುತ್ತೆ ಮತ್ತೆ ಈ ಬ್ರಹ್ಮ ಬಾಬರವರಲ್ಲಿಯೂ ಬರುತ್ತೆ. ಬಾಬಾರವರು ದೂರ ದೇಶದಿಂದ ಪರದೇಶದಲ್ಲಿ ಬಂದು ನಮಗೆ ಓದಿಸಿ ನಂತರ ಹೊರಟು ಹೋಗುತ್ತಾರೆ. ಸ್ವಯಂ ತಂದೆ ಹೇಳುತ್ತಾರೆ, ನಾನು ಬರ್ತೇನೆ ಒಂದು ಸೆಕೆಂಡಿನಲ್ಲಿ, ನಿಧಾನ ಆಗುವುದಿಲ್ಲ. ಆತ್ಮವು ಸೆಕೆಂಡಿನಲ್ಲಿ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರದಲ್ಲಿ ಹೋಗುತ್ತೆ. ಕೆಲವರು ಯಾರು ನೋಡ್ಲಿಕ್ಕೂ ಆಗೋದಿಲ್ಲ. ಆತ್ಮ ಬಹಳ ತೀಕ್ಷ್ಣವಾಗಿದೆ. ಗಾಯನವೂ ಇದೆ ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಎಂದು. ರಾವಣ ರಾಜ್ಯಕ್ಕೆ ಜೀವನ ಬಂಧನ ರಾಜ್ಯವೆಂದು ಹೇಳಲಾಗುವುದು. ಮಕ್ಕಳು ಜನ್ಮ ಪಡೆದುಕೊಳ್ಳುತ್ತಾರೆ, ತಂದೆಯ ಆಸ್ತಿ ಸಿಗತ್ತೆ. ನೀವು ಸಹ ತಂದೆಯನ್ನು ಗುರುತಿಸಿದ್ದೀರಾ, ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನಂತರ ನಿಮ್ಮಲ್ಲಿಯೂ ಕೂಡ ಅಂದ್ರೆ ಸ್ವರ್ಗದ ಪದವಿಯಲ್ಲಿಯೂ ಕೂಡ ನಂಬರ್ ವಾರ್ ಪದವಿಗಳಿದೆ. ಪುರುಷಾರ್ಥದ ಅನುಸಾರವಾಗಿ ತಂದೆ ಬಹಳ ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ಇಬ್ಬರು ತಂದೆಯರಿದ್ದಾರೆ, ಒಬ್ಬರು ಲೌಕಿಕ ಮತ್ತೊಬ್ಬರು ಪಾರಲೌಕಿಕ. ಗಾಯನವೂ ಇದೆ. ದುಃಖದಲ್ಲಿ ಸ್ಮರಣೆ ಎಲ್ಲರೂ ಮಾಡುತ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ. ತಮಗೆ ಗೊತ್ತಿದೆ, ನಾವು ಭಾರತವಾಸಿಗಳಿಗೆ ಯಾವಾಗ ಸುಖವಿತ್ತು ಆಗ ಸ್ಮರಣೆ ಮಾಡುತ್ತಿರಲಿಲ್ಲ. ನಂತರ ನಾವು 84 ಜನ್ಮಗಳನ್ನ ಪಡೆದೆವು. ಆತ್ಮನಲ್ಲಿ ತುಕ್ಕು ಹಿಡಿದಿದೆ. ಯಾವಾಗ ತುಕ್ಕು ಹಿಡಿಯುತ್ತೆ ಆಗ ಡಿಗ್ರಿ ಕಡಿಮೆ ಆಗತ್ತೆ. 16 ಕಲಾ ಸಂಪೂರ್ಣರು, ಅನಂತರ 2 ಕಲೆ ಕಡಿಮೆ ಆಗತ್ತೆ. ಕಡಿಮೆ ಪಾಸ್ ಆಗುವ ಕಾರಣ ರಾಮನಿಗೆ ಬಾಣ, ಬಿಲ್ಲು ಬಾಣವನ್ನ ತೋರಿಸಿದ್ದಾರೆ.
ಬಾಕಿ ಧನುಷು ಮುರಿಯೋದಿಲ್ಲ ಅವರು, ಅದೊಂದು ಗುರುತನ್ನ ತೋರಿಸಿದ್ದಾರೆ. ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ಭಕ್ತಿಯಲ್ಲಿ ಮನುಷ್ಯರು ಎಷ್ಟು ಅಲೆದಾಡುತ್ತಾರೆ. ಈಗ ತಮಗೆ ಜ್ಞಾನ ಸಿಕ್ಕಿದೆ ಅಂದಾಗ ಅಲೆದಾಟ ಬಂದಾಗಿದೆ. ಏ ಶಿವಬಾಬಾ ಎಂದು ಹೇಳುವುದು ಕರೆಯುವ ಶಬ್ದವಾಗಿದೆ. ತಾವು ಏ ಶಬ್ದ ಹೇಳಬಾರದು. ಏ ಶಿವಬಾಬಾ, ಏ ಎಂಬ ಶಬ್ದವನ್ನ ಬಳಸಬಾರದು. ತಂದೆಯನ್ನು ನೆನಪು ಮಾಡಬೇಕು. ಕಿರುಚಿದ್ದೀರಾ ಅಂದ್ರೆ ಅರ್ಥ ಅದು ಭಕ್ತಿಯ ಅಂಶ. ಕೂಗ್ತಾ ಇದ್ದೀರಾ, ಏ ಶಿವಬಾಬಾ, ಏ ಪ್ರಭು ಅಂತ ಕಿರ್ಚೋದು ಭಕ್ತಿಯ ಅಂಶ. ಏ ಭಗವಂತ ಅಂತ ಹೇಳೋದು ಭಕ್ತಿಯ ಅಭ್ಯಾಸ. ಬಾಬರೂರು ಆ ರೀತಿ ಹೇಳಲ್ಲ ಅಲ್ವಾ? ಏ ಭಗವಂತ ಅಂತ ಹೇಳಿ ನನ್ನ ನೆನಪು ಮಾಡಿ ಅಂತ ಹೇಳೋದಿಲ್ಲ. ಅಂತರ್ಮುಖಿಗಳಾಗಿ ನನ್ನನ್ನು ನೆನಪು ಮಾಡಿರಿ. ಸ್ಮರಣೆಯನ್ನು ಕೂಡ ಮಾಡಬಾರದು. ಸ್ಮರಣೆ ಮಾಡುವುದು ಕೂಡ ಭಕ್ತಿ ಮಾರ್ಗದ ಅಕ್ಷರವಾಗಿದೆ. ಸ್ಮರಣೆ ಅಂತ ಹೇಳೋದು ಕೂಡ ಭಕ್ತಿಯ ಅಕ್ಷರ. ನೆನಪು ಮಾಡುವುದು ಬಾಬರವರನ್ನ. ತಮಗೆ ತಂದೆಯ ಪರಿಚಯ ಸಿಕ್ಕಿದೆ, ಈಗ ತಂದೆಯ ಶ್ರೀಮತದಂತೆ ನಡೆಯಿರಿ. ಇಂತಹ ತಂದೆಯನ್ನು ನೆನಪು ಮಾಡಬೇಕು. ಹೀಗೆ ಲೌಕಿಕ ಮಕ್ಕಳು ದೇಹಧಾರಿ ತಂದೆಯನ್ನು ನೆನಪು ಮಾಡುತ್ತಾರೆ. ಸ್ವಯಂ ದೇಹಾಭಿಮಾನದಲ್ಲಿ ಇದ್ದಾಗ ನೆನಪು ಸಹ ದೇಹಧಾರಿ ತಂದೆಯನ್ನೇ ನೆನಪು ಮಾಡುತ್ತಾರೆ. ಪಾರಲೌಕಿಕ ತಂದೆ ಇರುವುದೇ ದೇಹಿ ಅಭಿಮಾನಿ. ಇವರಲ್ಲಿ ಬರ್ತಾರೆ ಅಂದಾಗ ದೇಹಾಭಿಮಾನ ಇರುವುದಿಲ್ಲ. ಹೇಳ್ತಾರೆ, ನಾನು ಈ ಶರೀರವನ್ನ ಲೋನ್ ಪಡೆದಿದ್ದೇನೆ, ನಿಮಗೆ ಜ್ಞಾನ ಕೊಡಲು ನಾನು ಲೋನ್ ಪಡ್ಕೊಂಡಿದ್ದೇನೆ, ಜ್ಞಾನ ಸಾಗರ ಆಗಿದ್ದೇನೆ. ಆದರೆ ಜ್ಞಾನ ಹೇಗೆ ಕೊಡುವುದು? ಗರ್ಭದಲ್ಲಂತೂ ತಾವು ಹೋಗುತ್ತೀರಾ, ನಾನಂತೂ ಗರ್ಭದಲ್ಲಿ ಹೋಗುವುದಿಲ್ಲ. ನನ್ನ ಗತಿ ಮತವೇ ಭಿನ್ನವಾಗಿದೆ. ತಂದೆ ಇವರಲ್ಲಿ ಬರುತ್ತಾರೆ, ಯಾರು ತಿಳ್ಕೊಂಡಿಲ್ಲ ಇವರ ಬಗ್ಗೆ. ಹೇಳ್ತಾರೆ ಬ್ರಹ್ಮರವರ ಮೂಲಕ ಸ್ಥಾಪನೆ ಎಂದು. ಆದರೆ ಹೇಗೆ ಬ್ರಹ್ಮರವರ ಮೂಲಕ ಶಿವ ತಂದೆ ಸ್ಥಾಪನೆ ಮಾಡುತ್ತಾರೆ? ಯಾವ ಪ್ರೇರಣೆ ಕೊಡುತ್ತಾರೆ? ತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬಂದಿದ್ದೇನೆ, ಇವರ ಹೆಸರು ಬ್ರಹ್ಮ ಎಂದು ಇಟ್ಟಿದ್ದೇನೆ. ಏಕೆಂದರೆ ಸನ್ಯಾಸ ಮಾಡ್ತಾರಲ್ವ, ಇವರೆಲ್ಲವನ್ನ ಬಿಡುತ್ತಾರೆ ಅಲ್ವಾ, ಮಕ್ಕಳಿಗೆ ಪಾಲನೆ ಕೊಡ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಬ್ರಾಹ್ಮಣರ ಮಾಲೆ ತಯಾರಾಗಿಲ್ಲ. ಏಕೆಂದರೆ ಮುರಿದೋಗ್ತಾ ಇರ್ತಾರೆ, ಮಧ್ಯ ಮಧ್ಯದಲ್ಲಿ ಬಾಬ್ರೂರನ್ನ ಬಿಟ್ಟು ಹೋಗ್ತಿರ್ತಾರೆ. ಯಾವಾಗ ಬ್ರಾಹ್ಮಣರು ಫೈನಲ್ ಆಗ್ತಾರೆ ಆಗ ರುದ್ರಮಾಲೆ ತಯಾರಾಗುವುದು. ನಂತರ ವಿಷ್ಣುವಿನ ಮಾಲೆಯಲ್ಲಿ ಹೋಗುತ್ತೀರಾ. ಮಾಲೆಯಲ್ಲಿ ಬರಲು ನೆನಪಿನ ಯಾತ್ರೆ ಬೇಕು. ಈಗ ತಮ್ಮ ಬುದ್ಧಿಯಲ್ಲಿದೆ, ನಾವೇ ಮೊಟ್ಟ ಮೊದಲು ಸತೋಪ್ರಧಾನರಾಗಿದ್ದೇವೆ.
ಇದ್ದೆವು, ನಂತರ ರಜೋ ತಮೋನಲ್ಲಿ ಬರುತ್ತೇವೆ. ನಾವೇ ಅವರು, ಅವರೇ ನಾವು, ಇದರ ಅರ್ಥ ಇದೆ ಅಲ್ವಾ? ಓಂನ ಅರ್ಥ ಬೇರೆಯಾಗಿದೆ. ಓಂ ಅಂದ್ರೆ ಅರ್ಥ ಆತ್ಮ. ಮತ್ತೆ ಅದೇ ಆತ್ಮ ಹೇಳುತ್ತೆ, ನಾವೇ ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರಾಗುತ್ತೇವೆ. ಅವರು ಮತ್ತೆ ಹೇಳುತ್ತಾರೆ, ನಾನೇ ಆತ್ಮ, ಆತ್ಮನೇ ನಾನಂ ಸೋಹಂ. ಅಂದ್ರೆ ನಾವೇ ಆತ್ಮಗಳು, ಪರಮಾತ್ಮ ಆಗ್ತೀವಿ, ಮತ್ತೆ ಪರಮಾತ್ಮನೇ ನಾವು ಅಂತ ಹೇಳುತ್ತಾರೆ. ನೀವು ಹೇಳುತ್ತೀರಾ ಹಂ ಸೋ ಸೋಹಂ ಅಂದ್ರೆ ನಿಮ್ಮ ಅರ್ಥನೇ ಬಿಲ್ಕುಲ್ ಭಿನ್ನವಾಗಿದೆ. ನಾವೇ ದೇವತೆಗಳು ಮತ್ತೆ ನಾವೇ ಬ್ರಾಹ್ಮಣರು. ನಾವ್ ಆತ್ಮನೇ ಮತ್ತೆ ಪರಮಾತ್ಮ ಅಲ್ಲ. ನಾವ್ ಆತ್ಮ ಆಗಿದ್ದೀವಿ. ಆತ್ಮ ವರ್ಣಗಳಲ್ಲಿ ಬರುತ್ತೆ. ಆತ್ಮ ಮೊದಲು ದೇವತಾ ಕ್ಷತ್ರಿಯ ಆಗತ್ತೆ. ಈ ರೀತಿ ಎಲ್ಲ ಆತ್ಮನೇ ಪರಮಾತ್ಮ ಅಲ್ಲ. ಜ್ಞಾನ ಪೂರ್ಣವಾಗಿ ಇಲ್ಲ ಕಾರಣದಿಂದಾಗಿ ಅರ್ಥ ಎಲ್ಲ ಕೆಡಿಸ್ಬಿಟ್ಟಿದ್ದಾರೆ, ತಬ್ಬಿಬ್ಬಾಗಿದ್ದಾರೆ. ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುತ್ತಾರೆ, ಇದು ಸಹ ತಪ್ಪಾಗಿದೆ. ತಂದೆ ಹೇಳುತ್ತಾರೆ, ನಾನು ರಚನೆಗೆ ಮಾಲೀಕ ಅಂತೂ ಆಗೋದಿಲ್ಲ. ಈ ರಚನೆಗೆ ಮಾಲೀಕ ನೀವಾಗಿದ್ದೀರಾ, ವಿಶ್ವಕ್ಕೂ ಮಾಲೀಕರು ನೀವಾಗುತ್ತೀರಾ. ಬ್ರಹ್ಮ ಅಂತೂ ತತ್ವವಾಗಿದೆ, ಬ್ರಹ್ಮ ಮಹಾತತ್ವ. ನೀವಾತ್ಮರು ಈ ರಚನೆಗೆ ಮಾಲೀಕರಾಗುತ್ತೀರಾ. ಈಗ ತಂದೆ ಎಲ್ಲಾ ವೇದ ಶಾಸ್ತ್ರಗಳ ಯಥಾರ್ಥ ಅರ್ಥವನ್ನ ಕುಳಿತು ತಿಳಿಸುತ್ತಿದ್ದಾರೆ. ಈಗಂತೂ ವಿದ್ಯಾಭ್ಯಾಸ ಮಾಡಬೇಕು. ತಂದೆ ತಮಗೆ ಹೊಸ ಹೊಸ ಮಾತುಗಳನ್ನ ತಿಳಿಸುತ್ತಿರುತ್ತಾರೆ. ಭಕ್ತಿ ಏನ್ ಹೇಳುತ್ತೆ, ಜ್ಞಾನ ಏನ್ ಹೇಳುತ್ತೆ. ಭಕ್ತಿ ಮಾರ್ಗದಲ್ಲಿ ಮಂದಿರಗಳನ್ನ ತಯಾರು ಮಾಡುತ್ತಾರೆ, ಜಪ ತಪ ಮಾಡುತ್ತಾರೆ, ಹಣವನ್ನು ಕಳೆದುಕೊಳ್ಳುತ್ತಾರೆ. ನಿಮ್ಮ ಮಂದಿರಗಳಲ್ಲಿ ಅನೇಕರು ಲೂಟಿ ಮಾಡಿದ್ರು. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ, ಪಾತ್ರವಿದೆ. ಅವಶ್ಯವಾಗಿ ಅದೆಲ್ಲವೂ ವಾಪಸ್ ಸಿಗುವುದು. ಈಗ ನೋಡಿ ಎಷ್ಟು ಕೊಡ್ತಾ ಇದ್ದಾರೆ, ದಿನ ಪ್ರತಿದಿನ ವೃದ್ಧಿ ಆಗುವುದು. ಇವ್ರು ತಗೊಳ್ತಾ ಇರ್ತಾರೆ ಅಂತಾರೆ ಬಾಬ್ರವರು. ಅಂದ್ರೆ ಯಾರೆಲ್ಲ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ ಅವರೆಲ್ಲ ವಾಪಸ್ ಕೊಡ್ಬೇಕು. ಅವರೆಷ್ಟು ತಗೊಂಡಿದ್ರು ಅಷ್ಟು ಪೂರ್ತಿ ಲೆಕ್ಕಾಚಾರ ವಾಪಸ್ ಕೊಡ್ತಾರೆ. ನಿಮ್ಮ ಹಣ ಎಲ್ಲ ಕಳೆದೋಗಿದೆ, ಅದೇನು ವ್ಯರ್ಥ ಆಗಿಲ್ಲ. ಅಪ್ನೈ ಕರ್ಸಕ್ತೆ ಅಂತಾರೆ ಬಾಬಾ. ಯಾರು ನುಂಗ್ಲಿಕ್ಕಾಗೋದಿಲ್ಲ, ವಾಪಸ್ ಕೊಟ್ಟೆ ಕೊಡ್ತಾರೆ. ಭಾರತ ಏನೋ ಅವಿನಾಶಿ ಖಂಡವಾಗಿದೆ ಅಲ್ವಾ? ಭಾರತ ಶಿವ ತಂದೆಯ ಜನ್ಮಭೂಮಿಯಾಗಿದೆ. ಇಲ್ಲಿಯೇ ತಂದೆ ಬರುತ್ತಾರೆ. ತಂದೆಯ ಅಂದ್ರೆ ತಂದೆ ಬರುವ ಜನ್ಮಭೂಮಿಯಿಂದ ತೆಗೆದುಕೊಂಡು ಹೋಗ್ತಾರೆ ಅಂದಾಗ ಅದನ್ನ ವಾಪಸ್ ಕೊಡ್ಲೇಬೇಕು. ಸಮಯಕ್ಕೆ ನೋಡಿ ಹೇಗೆ ವಾಪಸ್ ಕೊಡ್ತಾರೆ ಅಂತ ಎಲ್ಲ ಸಿಕ್ಬಿಡತ್ತೆ. ಈ ಎಲ್ಲಾ ಮಾತುಗಳನ್ನು ತಾವೇ ತಿಳಿದುಕೊಂಡಿದ್ದೀರಾ. ಅವರಿಗೇನೂ ಗೊತ್ತಿಲ್ಲ ವಿನಾಶ ಯಾವ ಸಮಯದಲ್ಲಿ ಬರುತ್ತೆ ಎಂದು. ಸರ್ಕಾರವು ಈ ಮಾತುಗಳನ್ನ ಒಪ್ಪುವುದಿಲ್ಲ. ಡ್ರಾಮದಲ್ಲಿ ನಿಗದಿಯಾಗಿದೆ. ಸಾಲ ಪಡೆಯುತ್ತಿರುತ್ತಾರೆ, ರಿಟರ್ನ್ ಕೊಡ್ತಿರ್ತಾರೆ. ನೀವು ತಿಳ್ಕೊಳ್ತೀರಾ, ನಮ್ಮ ರಾಜಧಾನಿಯಿಂದ ಬಹಳ ಹಣವನ್ನ ತಗೊಂಡಿದ್ದಾರೆ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ.
ನಿಮ್ಗೆ ಯಾವುದೇ ಮಾತಿನ ಚಿಂತೆ ಇಲ್ಲ. ಚಿಂತೆ ಇದೆ ಕೇವಲ ತಂದೆಯನ್ನು ನೆನಪು ಮಾಡಬೇಕೆಂದು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಈಗ ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಪಡೆದುಕೊಳ್ಳುತ್ತಾರೆ. ಶ್ರೀಮತವಂತೂ ಸಿಗುತ್ತಿರುತ್ತೆ. ಅವಿನಾಶಿ ಸರ್ಜನ್ನಿಂದ ಪ್ರತಿ ಮಾತಿನಲ್ಲಿ ಮತವನ್ನು ಪಡೆಯಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಷ್ಟು ಸಮಯ ಸಿಗತ್ತೆ ಅಷ್ಟು ಸಮಯ ಈ ಆತ್ಮಿಕ ವ್ಯಾಪಾರ ಮಾಡಬೇಕು. ಆತ್ಮಿಕ ವ್ಯಾಪಾರದ ಸಂಸ್ಕಾರ ಇಟ್ಟುಕೊಳ್ಳಬೇಕು. ಪತಿತರನ್ನು ಪಾವನ ಮಾಡುವ ಸರ್ವಿಸ್ ಮಾಡಬೇಕು. ಎರಡನೇ ಪಾಯಿಂಟು, ಅಂತರ್ಮುಖಿಯಾಗಿ ತಂದೆಯನ್ನು ನೆನಪು ಮಾಡಬೇಕು. ಬಾಯಿಂದ ಏ ಶಿವಬಾಬಾ ಏ ಎಂಬ ಶಬ್ದ ಹೊರಬರಬಾರದು, ಹೇಳಬಾರದು. ಹೀಗೆ ತಂದೆಗೆ ಅಹಂಕಾರ ಇಲ್ಲ, ಹಾಗೆ ತಾವು ಸಹ ನಿರಹಂಕಾರಿ ಆಗಬೇಕು. ವರದಾನ, ಮನಸ್ಸ ಸಂಕಲ್ಪ ಮತ್ತು ವೃತ್ತಿಯ ಮೂಲಕ ಶ್ರೇಷ್ಠ ವೈಬ್ರೇಷನ್ಸ್ನ ಸುಗಂಧ ಹರಡಿಸುವಂತಹ ಶಿವಶಕ್ತಿ ಕಂಬೈನ್ಡ್ ಆಗಿರಿ. ಮನಸ ಸಂಕಲ್ಪ ಮತ್ತು ವೃತ್ತಿಯ ಮೂಲಕ ಶ್ರೇಷ್ಠ ವೈಬ್ರೇಷನ್ಸ್ನ ಸುಗಂಧ ಹರಡಿಸುವಂತಹ ಶಿವಶಕ್ತಿ ಕಂಬೈನ್ಡ್ ಆಗಿರಿ. ವರದಾನದ ವಿಶ್ಲೇಷಣೆ. ಹೀಗೆ ಈ ಕಾಲದ ಸ್ಥೂಲ ಸುಗಂಧದ ಸಾಧನಗಳಿಂದ ಗುಲಾಬಿ, ಚಂದನ, ಭಿನ್ನ ಭಿನ್ನ ಪ್ರಕಾರದ ಸುಗಂಧ ಹರಡಿಸ್ತಾರೆ. ಹಾಗೆ ತಾವು ಶಿವಶಕ್ತಿ ಕಂಬೈನ್ಡ್ ಆಗಿ ಮನಸ್ಸ ಸಂಕಲ್ಪ ಮತ್ತು ವೃತ್ತಿಯ ಮೂಲಕ ಸುಖ, ಶಾಂತಿ, ಪ್ರೇಮ, ಆನಂದದ ಸುಗಂಧವನ್ನು ಹರಡಿಸಿರಿ. ಪ್ರತಿದಿನ ಅಮೃತ ವೇಳೆ ಭಿನ್ನ ಭಿನ್ನ ಶ್ರೇಷ್ಠ ವೈಬ್ರೇಷನ್ಸ್ನ ಫೌಂಡೇಶನ್, ಭಿನ್ನ ಭಿನ್ನ ಶ್ರೇಷ್ಠ ವೈಬ್ರೇಷನ್ಸ್ನ ಫೌಂಟೇನಿನ ರೀತಿ ಆತ್ಮಗಳ ಮೇಲೆ ಜಲವನ್ನ, ಗುಲಾಬಿ ಜಲವನ್ನ ಹಾಕಿ, ಸುಗಂಧದ ಜಲವನ್ನ ಹಾಕಿ, ಕೇವಲ ಸಂಕಲ್ಪದ ಆಟೋಮೆಟಿಕ್ ಸ್ವಿಚ್ ಆನ್ ಮಾಡಿ. ಆಗ ವಿಶ್ವದಲ್ಲಿ ಏನೆಲ್ಲ ಅಶುದ್ಧ ವೃತ್ತಿಗಳ ದುರ್ಗಂಧವಿದೆ ಅದು ಸಮಾಪ್ತಿಯಾಗುವುದು. ಸ್ಲೋಗನ್, ಸುಖದಾತನ ಮೂಲಕ ಸುಖದ ಭಂಡಾರ ಪ್ರಾಪ್ತಿಯಾಗುವುದೇ ಅವರ ಪ್ರೀತಿಯ ಗುರುತಾಗಿದೆ. ಸುಖದಾತನ ಮೂಲಕ ಸುಖದ ಭಂಡಾರ ಪ್ರಾಪ್ತ ಆಗುವುದೇ ತಂದೆಯ ಪ್ರೀತಿಯ ಗುರುತಾಗಿದೆ.
ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಎಷ್ಟು ಶಕ್ತಿಯರ ಶಕ್ತಿ ಇದೆ ಅಷ್ಟು ಪಾಂಡವರದ್ದು ಕೂಡ ವಿಶಾಲ ಶಕ್ತಿ ಇದೆ. ಆದ್ದರಿಂದ ಚತುರ್ಭುಜ ರೂಪವನ್ನು ತೋರಿಸಲಾಗಿದೆ. ಶಕ್ತಿಯರು ಮತ್ತು ಪಾಂಡವರು ಇಬ್ಬರ ಕಂಬೈನ್ಡ್ ರೂಪದಿಂದಲೇ ವಿಶ್ವ ಸೇವಾ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತವಾಗುವುದು. ಆದ್ದರಿಂದ ಸದಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿರಿ. ಜವಾಬ್ದಾರಿಯ ಕಿರೀಟ ಸದಾ ಎತ್ತೊಟ್ಟಿರಿ ಅಂತಾರೆ ಬಾಬಾ. ಜವಾಬ್ದಾರಿಯ ಕಿರೀಟ ಸದಾ ತಮ್ಮ ತಲೆಯ ಮೇಲೆ ಇರಬೇಕು. ಓಂ ಶಾಂತಿ.